ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ವಿಶೇಷವಾದ ಮಹತ್ವವಾದ ಸುದ್ದಿ. Karnataka ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರಾದ umashree, ಗ್ರಾಮೀಣ ತಾಲೂಕಾ ಅಧ್ಯಕ್ಷರಾದ Gokak ದ ಕಾಂಗ್ರೆಸ್ ಪಕ್ಷದ ಪ್ರಕಾಶ್ ಡಾಂಗೆಯವರು, ಕಿರಣ್ ರಜಪೂತ್, ಪ್ರಕಾಶ್ ಬಾಗೇವಾಡಿ, ಬರ್ಮೋ ಗಾಡಿ ವಡ್ಡರ್, ಸಾವಿರಾರು ಕಾರ್ಯಕರ್ತರು, ನೂರಾರು ಮಹಿಳೆಯರೊಂದಿಗೆ ಕಾಂಗ್ರೆಸ್ ಪಕ್ಷದ ಲಖನ್ jarkiholi ಅಭ್ಯರ್ಥಿ ಪ್ರಚಾರಾರ್ಥವಾಗಿ ಮೃತ್ಯುಂಜಯ ಸರ್ಕಲ್ದಿಂದ ಪಾದಯಾತ್ರೆ ಮುಖಾಂತರ ರೋಡ್ ಶೋ ಮಾಡಿದ್ದು ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಹಲವಾರು ಹೆಣ್ಣು ಮಕ್ಕಳು ಆರತಿ ಮತ್ತು ಹೂಮಾಲೆ ಸ್ವಾಗತದೊಂದಿಗೆ umashree ಅವರನ್ನ ತಮ್ಮ ಗ್ರಾಮಗಳಿಗೆ, ತಮ್ಮ ಹಳ್ಳಿಗಳಲ್ಲಿ ವಿಜಯೋತ್ಸವ ರೂಪದಲ್ಲಿ ಅವರನ್ನು ಸ್ವಾಗತಿಸಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇಂದು umashree ನಿನ್ನೆ ಸಂಧ್ಯಾ ಲಖನ್ jarkiholi ಬಂದ ತಕ್ಷಣ Ghataprabha, ಮಲ್ಲಾಪುರ ಪಿಜಿ ಮತ್ತು ಪಾಮಲ್ದಿನಿ ದುಬ್ದಾಳದಲ್ಲಿ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ತೀರ ಒಲವು ತೋರಿಸುತ್ತಿದ್ದು ಕಾಂಗ್ರೆಸ್ ಹುಬ್ಬೇರುವಂತೂ ಮಾಡಿದೆ, ನಗುವಿನ ಗೆಲೆ ತೋರಿಸ್ತಾ ಇದೆ ವೀಕ್ಷಕರೇ, ತಾವು ದೃಶ್ಯದಲ್ಲಿ ನೋಡಬಹುದು. ಇದು ಮಹತ್ವವಾದ ಅಚ್ಚರಿಯ ಸುದ್ದಿ. ಈ ನಮ್ಮ No. 1 ಚಾನೆಲ್ಗೆ ತಾವು ಲೈಕ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ, ಬಲಗಡೆ ಇರುವಂತಹ ಬಟನ್ ಅನ್ನ ಗಂಟೆ ಆನ್ ಮಾಡಿ ವೀಕ್ಷಕರೇ. ಇವತ್ತಿನ ಮಹತ್ವವಾದ ಸುದ್ದಿಯೊಂದಿಗೆ ಈ ಸುದ್ದಿ ಇಲ್ಲಿಗೆ ಮುಗಿಸುತ್ತೇನೆ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಕೆಲವೇ ಕ್ಷಣಗಳಲ್ಲಿ ಬರುತ್ತೇನೆ. ನಮಸ್ಕಾರ.
ಪ್ರೈವೇಟ್ ಉದ್ಯೋಗ ಮಾಡ್ತಿದ್ದ ಮಕ್ಕಳು ಸೂಟ್ಕೇಸ್ ಹಿಡ್ಕೊಂಡು ಹೋಗುವಾಗ ಓಲ್ವೋ ಬಸ್ನಾಗ ಹೋಗಿದ್ದು, ಬರುವಾಗ KSRTC ಬಸ್ನಾಗ ಬರ್ತಾ ಇದ್ದಾವ ಅಂತ ಮಂದಿ ಹೊಲಸ್ಕೊಳಕತ್ತಾರ, ನೋವಿನಿಂದ ಹೇಳ್ಕೊಳಕತ್ತಾರ. ಇಂತಹ ಪರಿಸ್ಥಿತಿ ದೇಶದಲ್ಲಿ ಆಗಿರೋದು ಯಾರಿಂದ? ಬಿಜೆಪಿಯಿಂದ, ಮೋದಿಯವರಿಂದ. ಶ್ರೀಮಂತರ ಸಾಲ ಮನ್ನಾ ಮಾಡಿದ್ರು 50-60 ಜನ, 2,000 3,000 ಕೋಟಿ ಇದ್ದವ್ರು ಬಂಡವಾಳಗಾರನ 5,000 10,000 ಕೋಟಿಗಳಿರ್ತಕ್ಕಂಥ ಬಂಡವಾಳಗಾರ ದೊಡ್ಡ ದೊಡ್ಡ ಮಂದಿಗೆ ಅದಾನಿ ಅಂಬಾನಿ ನಮ್ ಸಂರಕ್ಷಣೆ ಮಾಡ್ತೀರಿ, ನಮ್ಮ ರೈತರ ಸಾಲ ಮನ್ನಾ ಮಾಡಿ ಅವ್ರು ಸಂರಕ್ಷಣೆ ಮಾಡಕ್ ಬರ್ಲಿಲ್ಲ, ನೀವು ಒಂದು ಓಟ್ ಕೇಳಕ್ ಬರ್ತಾರೆ, ನಿಮ್ಗೆ ಏನ್ ಹಕ್ಕಿದೆ, ಏನ್ ನೈತಿಕತೆ ಇದೆ, ಯಾವ ಮುಖ ಇಟ್ಕೊಂಡು ಬರ್ತೀರಿ ಅಂತ ನಮ್ ಜನ ಕೇಳ್ಬೇಕಲ್ಲ. ಸಿದ್ದರಾಮಯ್ಯ ಸಾಲ ಮನ್ನಾ ಮಾಡಿದ್ರು, 50% ನೀವು ಕೊಡಪ್ಪ ಅಂದ್ರೆ ಕೊಡ್ಲಿಲ್ಲ. ಈ ಸತ್ಯಗಳನ್ನ ನೀವು ಅರ್ಥ ಮಾಡ್ಕೊಂಡು ಸತ್ಯದ ಪರವಾಗಿ ಓಟ್ ಹಾಕ್ಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜನ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ ಪಕ್ಷ ಆಗ್ಲಿ ಹಾಳು ಮಾಡ್ತೀವಿ, ದೇಶದಲ್ಲಿ ಅದನ್ನ ಕಿತ್ತು ಒಗಿತೀವಿ, ಸರ್ವನಾಶ ಮಾಡ್ತೀವಿ, ಸತೀಶ್ ಅಣ್ಣವ್ರ ಪರ ಅವ್ರ ನಾಯಕತ್ವ ಕಳಿತೀವಿ, ಇವೆಲ್ಲ ಆಗೋದಿಲ್ಲ. ಏನ್ ಎಲ್ಲಾ ಜನರು ನಿಮ್ ಕಿಶಾಗೇನಿಲ್ಲ. ಇವತ್ ನೋಡ್ರಿ ಮಹಾರಾಷ್ಟ್ರದಾಗ ಹೆಂಗ್ ಡಬ್ಬ ಹಾಕೊಂಡ್ರಿ ಅನ್ನೋದು.
ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ 1 ಚಾನಲ್ದಿಂದ ಸೈಯದ್ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು ನಮ್ಮ ಸ್ಟುಡಿಯೋಗೆ Karnataka ಸರ್ಕಾರದ ಮಾಜಿ ಸಚಿವರಾದಂಥ umashree ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಮಹತ್ವವಾದ ಹುದ್ದೆಯನ್ನು ಪಡೆದುಕೊಂಡಿದ್ದು, ಅನೇಕ ಮಹಿಳೆಯರ ಸಬಲೀಕರಣ ಮತ್ತು ಸ್ವಾವಲಂಬನ ಯೋಜನೆಗಾಗಿ ಅನೇಕ ಪ್ರಯತ್ನಗಳು ಮಾಡಿದ್ರು. ಆದರೆ ಅದೃಷ್ಟವಶಾತ್ ಸರ್ಕಾರ ಬಿದ್ದು ಹೋದ ತಕ್ಷಣ ಆ ಕಾರ್ಯಕ್ರಮಗಳನ್ನು ಈಗ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ನಾನು ನನ್ನ ಸ್ಟುಡಿಯೋಗೆ ಬಂದಿದ್ದಾರೆ. umashree ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ನಮಸ್ಕಾರ umashree ಅವರೇ, ನಿಮ್ಗೊಂದು ಪ್ರಮುಖವಾದ ಪ್ರಶ್ನೆ, ಕೇವಲ 2 ನಿಮಿಷದಲ್ಲಿ ಮುಗಿಸ್ತೇನೆ ಚಿಕ್ಕ ಕಾರ್ಯಕ್ರಮ. ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಅನರ್ಹ ಶಾಸಕರಂತ ತೀರ್ಮಾನ ತಗೊಂಡು ನೀವು ಜನತಾ ನ್ಯಾಯಾಲಯಕ್ಕೆ ಹೋಗಿ ಆದೇಶ ಪಡ್ಕೊಂಡ್ಬಂತ ಕಳಿಸಿದ್ದಾರೆ. ಈಗ ಆ ಅನರ್ಹ ಶಾಸಕರಿಗೆ ನೀವು ಕಲಾವಿದೆಯಾಗಿ, ಚಲನಚಿತ್ರ ನಟಿಯರಾಗಿ, ಹಾಸ್ಯಭರಿತವಾಗಿ ಅವರಿಗೆ ಅನರ್ಹ ಶಾಸಕರಿಗೆ ಒಂದು ಉತ್ತರ ಕೊಡಬೇಕು. ಅದನ್ನು ನೀವು ಯಾವ ಡೈಲಾಗ್ ರೂಪದಲ್ಲಿ ಕೊಡ್ತೀರಾ ಕೊಡಿ, ಪರವಾಗಿಲ್ಲ. ಮತದಾರರಿಗೆ ಮೋಸ ಮಾಡಿದ ಶಾಸಕರಿಗೆ ನೀವು ಯಾವ ರೀತಿ ಅವರನ್ನು ಮತದಾರರು ಧಿಕ್ಕರಿಸಬೇಕು ಅನ್ನೋದು ಹೇಳಬೇಕು.
ಧನ್ಯವಾದಗಳು ಸರ್. ನೀವೀಗ ಕಲಾವಿದೆಯಾಗಿ ನಮ್ಮನ್ನು ಅತ್ಯಂತ ಗೌರವದಿಂದ ಕಂಡದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ಕಲಾವಿದೆಯಾಗಿರೋದು ನಾನು ಸ್ಕ್ರೀನ್ ಮೇಲೆ, ನನ್ನ ವೃತ್ತಿಯಲ್ಲಿ, ರಾಜಕೀಯದಲ್ಲಿ ನಾನು ಕಲಾವಿದೆಯಾಗಿ ಅಲ್ಲಿನಂತೆ ವರ್ತಿಸಿ ನಿಮಗೆ ಉತ್ತರವನ್ನು ಕೊಡಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ. ರಾಜಕಾರಣದಲ್ಲಿ ಗಂಭೀರವಾದಂತಹ ಸಮಸ್ಯೆಗಳು, ಗಂಭೀರವಾದಂತಹ ವಿಚಾರಗಳಿಗೆ ಗಂಭೀರವಾಗಿ ನಾವು ಉತ್ತರ ಕೊಡಬೇಕಾಗ್ತದೆ. ಸೊ ಹಾಗಾಗಿ ಇವತ್ತು ಈ ಒಂದು ಅನರ್ಹ ಶಾಸಕರು ಅಂತ ಏನು ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ, ರಮೇಶ್ ಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ತೀರ್ಪು ಏನಿದೆ, ಆ ತೀರ್ಪನ್ನ ಎತ್ತಿ ಹಿಡಿದಿರ್ತಕ್ಕಂಥದ್ದು ಕೂಡ ಸಂವಿಧಾನಕ್ಕೆ ಸಿಕ್ಕಂಥ ಜಯ.
ಮತ್ತೆ ಜನತಾ ನ್ಯಾಯಾಲಯಕ್ಕೆ ನೀವು ಹೋಗ್ರಿ ಅಂತಕ್ಕಂಥ ಹೇಳಿರೋದು ಕೂಡ ಇದು ಒಂದು ಗಮನಿಸುವಿಕೆ ಸಂವಿಧಾನಕ್ಕೆ ಮತ್ತು ಜಡ್ಜ್ಗಳಿಗೆ. ನಮ್ಮ ಜನತೆ ಯಾವ ರೀತಿಗೆ ಪ್ರಬುದ್ಧರಾಗಿ ಈ ಒಂದು ಸಂವಿಧಾನದ ಹಕ್ಕುಗಳನ್ನು ಚಲಾಯಿಸ್ತಾರೆ ಅಂತಕ್ಕಂಥ ಇಂಥ ಸಂದರ್ಭದಲ್ಲಿ ನೋಡಬೇಕಾಗ್ತದೆ ಅನ್ನುವಂಥ ಒಂದು ಗಮನಿಸುವಿಕೆಯನ್ನು ಕೂಡ ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರುಗಳು ನೋಡ್ತಾ ಇರ್ತಾರೆ. ಇದು ಸಂವಿಧಾನಬದ್ಧವಾಗಿ ಕೊಟ್ಟಿರ್ತಕ್ಕಂಥ ನಮ್ಮ ಒಂದು ಹಕ್ಕುಗಳನ್ನ ಶಾಸಕರುಗಳು ಸಮರ್ಥ ರೀತಿಯಾಗಿ ನಾವು ನಿರ್ವಹಿಸಬೇಕಾಗ್ತದೆ. ಅದರಲ್ಲಿರ್ತಕ್ಕಂಥ ಕರ್ತವ್ಯವನ್ನು ಕೂಡ, ಡ್ಯೂಟೀಸ್ ಅಂತ ಏನಂತೀವಿ, ಅದು ಸಾರ್ವಜನಿಕರಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ಅಥವಾ ರಾಜಕಾರಣದ ನೀತಿಯಲ್ಲಿ ನಮ್ಮದೇ ಆದಂತಹ ರೀತಿ ನೀತಿಗಳಿಗೂ ಕೂಡ ಒಂದು ವಿಶೇಷತೆಗಳನ್ನ ಅಳವಡಿಸಿಕೊಂಡು ನಾವು ಜನಗಳಲ್ಲಿ ಬದುಕಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಇವತ್ತು ರಾಜಕೀಯ ನೀತಿಗೆ ವಿರುದ್ಧವಾಗಿ ಇವತ್ತು ಅನೀತಿ ರಾಜಕಾರಣ ಅಂತೀವಿ, ರಾಜಕೀಯದ ಅನೀತಿ ರಾಜಕಾರಣಕ್ಕೆ ಇವರು ಬಲಿಯಾಗಿದ್ದಾರೆ, ಅದಕ್ಕೆ ಮೊರೆ ಹೋಗಿದ್ದಾರೆ. ಭ್ರಷ್ಟ ವ್ಯವಸ್ಥೆಯನ್ನ ಅವರು ಯಾವ ಬಿಜೆಪಿಯವರು ನಿರಂತರವಾಗಿ ಮಾಡಿ ಎಲ್ಲರ ಮನಸ್ಸನ್ನ, ಮತದಾರರ ಮನಸ್ಸನ್ನ ಕೆಡಿಸೋದು ಅದು ಬೇರೆ ವಿಧಾನಗಳಲ್ಲಿ ಕೆಡಿಸ್ತಾರೆ. ಆದ್ರೆ ಇವತ್ತು ನೇರವಾಗಿ ರಾಜಕೀಯದ ಜನಪ್ರತಿನಿಧಿಗಳನ್ನೇ ಕೆಡಿಸ್ತಕ್ಕಂತಹ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಅಸ್ಸಾಂನಲ್ಲಿ ನೋಡಬಹುದು, ಗೋವಾದಲ್ಲಿ ನೋಡಬಹುದು, ಅಥವಾ ಈ ಮಹಾರಾಷ್ಟ್ರ ನೋಡ್ಬೋದು, ಹರಿಯಾಣ ನೋಡಬಹುದು, ಈ ಥರದೆಲ್ಲನೂ ಕೂಡ ಇವತ್ತು ಕಾಂಗ್ರೆಸ್ ಮುಕ್ತ ಭಾರತವನ್ನ ಮಾಡ್ತೀವಿ ಅಂದವರಿಗೆ ಜನ ಉಲ್ಟಾ ಬುದ್ಧಿವಾದವನ್ನ ಹೇಳಿದ್ದಾರೆ. ಅಲ್ಲಿ ಕೂಡ ಕಾಂಗ್ರೆಸ್ಗನ್ನ ಕೊಂಡುಕೊಂಡು ಏನೇ ಆಗ್ಲಿ ನಾನು ಈ ದೇಶವನ್ನ ಆಳಲೇಬೇಕು, ರಾಜ್ಯವನ್ನ ಆಳಲೇಬೇಕು, ಅಧಿಕಾರವನ್ನ ಹಿಡಿಯಲೇಬೇಕು, ಅಂತರ್ಗತವಾಗಿರ್ತಕ್ಕಂಥ ಅವರ ಅಜೆಂಡಾಗಳು ಏನಿದೆಯಲ್ಲ, ಜನ ವಿರೋಧಿ ಅಜೆಂಡಾಗಳಿದೆಯಲ್ಲ, ಹೌದು, ಜನ ವಿರೋಧಿ ಅಜೆಂಡಾಗಳನ್ನ ಜನಗಳ ಮೇಲೆ ಹೇರಬೇಕು ಅಂದ್ರೆ ಅಧಿಕಾರ ಅಂತದ್ದು ಬಹಳ ಮುಖ್ಯ ಅನ್ನತಕ್ಕಂಥದ್ದನ್ನ ಅವರ ಅಂತರ್ಗತವಾಗಿರ್ತಕ್ಕಂತಹ ನೀತಿಗಳೇ ಬೇರೆ, ಬಾಯಲ್ಲಿ ಹೇಳುವಂತಹ ರೀತಿಗಳೇ ಬೇರೆ.
ವಾಮ ಮಾರ್ಗದಿಂದ.
ಅಂದ್ರೆ ಅಂತರ್ಗತದಲ್ಲಿ ಬಾಯಲ್ಲಿ ಬೆಣ್ಣೆ ಕೈಯಲ್ಲಿ ದೊಣ್ಣೆ ಅಂತೀವಿ. ಹಾಗೆ ಇಲ್ಲಿರ್ತಕ್ಕಂತಹ ವ್ಯವಸ್ಥೆಯನ್ನ ಹಾಳು ಮಾಡಿ, ಹುಡುಗರನ್ನ ಹಾಳು ಮಾಡಿ, ಅವರ ತಲೆಯಲ್ಲಿ ಇಲ್ಲದಂತಹ ವಿಷಬೀಜಗಳನ್ನ ಬಿತ್ತಿ ದೇಶವನ್ನ ಒಡೆದು ಆಳ್ತಕ್ಕಂತಹ ರೀತಿಗೆ ನಮ್ಮ ಯುವಕರನ್ನ ಭಾಗಿದಾರನ್ನ ಮಾಡಿಕೊಂಡು ಧರ್ಮಗಳ ವಿರುದ್ಧವಾಗಿ ಎತ್ತುಕಟ್ಟಿ, ಆ ಧರ್ಮದ ವಿರುದ್ಧವಾಗಿ ಈ ಧರ್ಮವನ್ನ, ಈ ಧರ್ಮದ ವಿರುದ್ಧವಾಗಿ ಆ ಧರ್ಮವನ್ನ ಎತ್ತಿಕಟ್ಟಿ ಮತಗಳನ್ನ ಸೆಳ್ಕೊಳ್ತಕ್ಕಂತಹ ವಿಧಾನಗಳನ್ನ ಅನುಸರಿಸಿ ಎಲ್ಲವೂ ವಾಮ ಮಾರ್ಗಗಳೇ. ಯಾವುದೂ ಕೂಡ ನೇರವಾದಂತಹ ನಿಷ್ಠುರವಾದಂತಹ ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿದ್ದೇವೆ, ಯೋಜನೆಗಳನ್ನ ನಾವು ಕೊಟ್ಟಿದ್ದೇವೆ, ನಾವು ಸಮರ್ಥವಾಗಿ ಆಡಳಿತವನ್ನ ಕೊಟ್ಟಿದ್ದೇವೆ ಅಂತ ಯಾವ ಅರ್ಥದಲ್ಲೂ ಕೂಡ ಅವರು ಜನಗಳ ಮುಂದೆ ಹೋಗಿ ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಅಧಿಕಾರಗಳನ್ನ ಆಡಳಿತವನ್ನ ಮಾಡಿದ್ದಾರೆ. ಇದೇ ಬಿಜೆಪಿ ಸರ್ಕಾರ ಇದೇ 2008ರಿಂದ 13ರಲ್ಲಿದ್ದಾಗ 3 ಜನ ಮುಖ್ಯಮಂತ್ರಿಗಳಾದ್ರೂ ಕೂಡ ಜನತೆಗೆ ಯಾವುದೇ ಉತ್ತಮ ಕಾರ್ಯಕ್ರಮಗಳನ್ನ ಕೊಡ್ಲಿಲ್ಲ, ಜನರನ್ನ ಕೈ ಹಿಡಿಲಿಲ್ಲ. ಕೊಟ್ಟಂತ ಒಂದು ಸೈಕಲ್ ಪ್ರೋಗ್ರಾಮ್ ನಮ್ಮ ಕಣ್ಣಿಗೆ ಬೀಳುವಂಥದ್ದು ಒಂದು ನೋಡಿದ್ರೆ ಬೇರೆ ಯಾವುದನ್ನು ಕೊಡ್ಲಿಲ್ಲ. ರೈತರ ಸಮಸ್ಯೆಗಳನ್ನು ಅವತ್ತು ಆಲಿಸಲಿಲ್ಲ, ಅವತ್ತು ಪ್ರವಾಹ ಬಂತು, ಬರ ಬಂತು, ಈ ತರದೆಲ್ಲ ಸಮರ್ಥವಾಗಿ ನಿರ್ವಹಿಸಲಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರದಲ್ಲಿ ಸಮರ್ಥವಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ಕೊಡುವುದರ ಮೂಲಕ UPA government ಎಲ್ಲಾ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರಿಗೂ, ಎಲ್ಲಾ ವರ್ಗದವರಿಗೂ ಕೊಡುವುದರ ಮೂಲಕ ಈ ದೇಶದಲ್ಲಿ ಸಮರ್ಥವಾದ ಆಡಳಿತವನ್ನ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕಾಗಿಯೇ ಜನತೆ, ಎಲ್ಲ ಸಮಾಜದ ಜನತೆ, ಎಲ್ಲ ಬಡವರು, ಎಲ್ಲ ರೈತರು, ಎಲ್ಲ ಕಾರ್ಮಿಕರು ಕಾಂಗ್ರೆಸ್ನ ಪರವಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಈ ರೀತಿಯ ಒಡೆದು ಆಳಿ ಮತಗಳನ್ನ ತಗೊಳ್ತಕ್ಕಂಥದ್ದು. ಈ ಒಡೆದು ಆಳೋದಕ್ಕೋಸ್ಕರವಾಗಿ ಮತಗಳನ್ನ ಸಂಗ್ರಹಣೆ ಮಾಡಿ ಕಾಂಗ್ರೆಸ್ ಅನ್ನ ಒಂದು ದುರ್ಬಲ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಅವರು ವಿಚಾರ ಮಾಡಿರ್ತಕ್ಕಂಥ ದೇಶದಲ್ಲಿ ಕಾಣ್ತಾ ಇದೆ. ಆ ಕಾರಣಕ್ಕೋಸ್ಕರ ನಮ್ಮ ಕಾಂಗ್ರೆಸ್ಸಿನ ಮತಗಳನ್ನು, ರಾಜ್ಯ ಪ್ರತಿನಿಧಿಗಳನ್ನು ಕೂಡ ತಗೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ಬಹಳಷ್ಟು ದಿವಸ ನಡೆಯೋದಿಲ್ಲ. ಈ ದೇಶದ ಜನ ಪ್ರಬುದ್ಧರಿದ್ದಾರೆ. ಮುಂದೆ ಕಾಂಗ್ರೆಸ್ಸಿನ ತತ್ವ, ಕಾಂಗ್ರೆಸ್ಸಿನ ಸಿದ್ಧಾಂತ, ಜಾತ್ಯತೀತ ಸಿದ್ಧಾಂತ, ಸಮಗ್ರತೆ, ಸಹಬಾಳ್ವೆ, ಐಕ್ಯತೆ, ಭಾವೈಕ್ಯತೆ, ಸಮಪಾಲು, ಸಮಬಾಳು ಇವೆಲ್ಲವೂ ಮತ್ತೆ ಈ ದೇಶದಲ್ಲಿ ಪ್ರತಿಷ್ಠಾನ ಆಗ್ತದೆ. ಅದಕ್ಕೆ ಜನ ಒತ್ತು ಕೊಡ್ತಾರೆ, ಜನ ಬೆಂಬಲಿಸ್ತಾರೆ. ಇಲ್ಲೂ ಸಹ ಈ ಕ್ಷೇತ್ರದಲ್ಲೂ ಅನ್ನೇ ಅನರ್ಹ ಶಾಸಕರು ರಾಜ್ಯದಲ್ಲಿ ಆಗಿರ್ತಕ್ಕಂಥವರನ್ನೇ ಅವರೆಲ್ಲರಿಗೂ ತಕ್ಕ ಪಾಠವನ್ನ ಜನತಾ ನ್ಯಾಯಾಲಯದಲ್ಲಿ ಜನತೆಗೆ ಕೊಟ್ಟಿರ್ತಕ್ಕಂಥ ಬ್ರಹ್ಮಾಸ್ತ್ರ ಮತ ಅನ್ನೋದೇನಿದೆಯಲ್ಲ, ಆ ಮತಗಳನ್ನ ಚಲಾಯಿಸ್ತಾರೆ, ಹಾರಾಡುವ ಹಕ್ಕಿಗಳ ಪುಕ್ಕಗಳನ್ನ ಕತ್ತರಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Gokak ಕ್ಷೇತ್ರದಲ್ಲಿ ಮಹಿಳೆಯರು ನೀವು ಬಂದ ಮೇಲೆ ಹೈ ವೋಲ್ಟೇಜ್ ಆಗ್ತಾ ಇದೆ, ಮಹಿಳೆಯರು ಬಹಳ ಸ್ಪಂದನೆ ಮಾಡ್ತಾ ಇದ್ದಾರೆ. ಈಗ ನೀವು ತಿರುಗಾಡ್ತಾ ಇದ್ದೀರಾ ಪ್ರತಿ Gokak ಮತಕ್ಷೇತ್ರದಲ್ಲಿ, ಯಾವ ರೀತಿ ಮಹಿಳೆಯರು ಸ್ಪಂದನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ?
ನೋಡಿ ಸರ್, ಬಹಳ ಮುಖ್ಯವಾಗಿ ಬೇರು ಮಟ್ಟದಲ್ಲಿ ಜನರ ಬದುಕಿಗೆ ಆಸರೆಯಾಗಿ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥದ್ದು. ಬಡವರಿಗೆ ಮಿಡಿಯುವಂತಹ ಮಿಡಿತದ ಹೃದಯವನ್ನ ಕಾಂಗ್ರೆಸ್ ಪಕ್ಷ ಇಟ್ಕೊಂಡಿದ್ರಿಂದಲೇ ಮಕ್ಕಳಿಗೆ, ಅಂಗನವಾಡಿಯಲ್ಲಿರೋ ಮಕ್ಕಳಿಗೆ ಹಾಲನ್ನ ಕೊಡ್ತಕ್ಕಂಥ ವ್ಯವಸ್ಥೆ ತಂದು ಮಕ್ಕಳನ್ನ ಪುಷ್ಟಿದಾಯಕರನ್ನಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದು, ಮೊಟ್ಟೆಯನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದು, ಮಕ್ಕಳಿಗೆ ಕಲ್ಲು ಮತ್ತು ಮುಳ್ಳುಗಳಲ್ಲಿ ನಡೀತಾ ಇದ್ದ ಮಕ್ಕಳ ಕಾಲಿಗೆ ಶೂ ಕೊಡ್ರಿ, ಸಾಕ್ಸ್ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ. ಅದು ಒಂದು ಮಾನವೀಯತೆಯ ಕೆಲಸ, ಕಳಕಳಿಯ ಕೆಲಸ, ಕಾಳಜಿಯ ಕೆಲಸ, ಬದ್ಧತೆಯ ಕೆಲಸ. ಅದು ಒಂದು ಕುಟುಂಬಕ್ಕೆ ರೀಚ್ ಆಗ್ತಾ ಇದೆ, ಬಡವರ ಕುಟುಂಬಕ್ಕೆ ರೀಚ್ ಆಗ್ತಾ ಇದೆ. ಅನ್ನಭಾಗ್ಯ ಅಂತಕ್ಕಂಥದ್ದು ಕುಟುಂಬಕ್ಕೆ ರೀಚ್ ಆಗ್ತಾ ಇದೆ. ಇಂತಹ ಅನೇಕ ಮಕ್ಕಳ ಲ್ಯಾಪ್ಟಾಪ್ ಕೊಟ್ಟಂತದ್ದು ಕೂಡ ರೀಚ್ ಆಗ್ತದೆ. ಬಸರಿ ಬಾಣಂತಿಯರಿಗೆ ನಾವು ಕೊಟ್ಟಂತಹ ಅಂಗನವಾಡಿಯಲ್ಲಿ ಮಹಿಳಾ ತಾಯಂದ್ರಿಗೆ ಕೊಟ್ಟಂತಹ ಒಂದು ಪೌಷ್ಟಿಕ ಆಹಾರ ಇದೆಯಲ್ಲ, ಇದು ಎಲ್ಲೂ ಕೊಟ್ಟಿಲ್ಲ ಸರ್. ಇದು Karnataka ದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಕಾರ್ಯಕ್ರಮ ಹೈದರಾಬಾದ್, ಆಂಧ್ರ ಪ್ರದೇಶದಲ್ಲಿರುವ ಅದನ್ನ ನಾವು ಸಹಿತ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಹೌದು, ಇವತ್ತು ಆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಬಲಿಷ್ಠವಾಗಿ ಹುಟ್ಟಬೇಕು ಅಂತಕ್ಕಂಥ ಕಾನ್ಸೆಪ್ಟ್. ಯಾಕಂದ್ರೆ ಹುಟ್ಟಿದ ನಂತರ ಅವು ಅಪೌಷ್ಟಿಕ ಆಗೋದಲ್ಲ, ತಾಯಿಯ ಗರ್ಭವೇ ಪುಷ್ಟಿಯಾಗಿರ್ಬೇಕು, ತಾಯಿ ಪುಷ್ಟಿಯಾಗಿದ್ರೆ ಮಗು ಪುಷ್ಟಿಯಾಗಿ ಹುಟ್ಟುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಂತ ಕೆಲಸ. ಇದೆಲ್ಲವನ್ನ ಪಡ್ಕೊಂಡಿರ್ತಕ್ಕಂಥ ತಾಯಂದ್ರು. ಮತ್ತೆ ಸ್ತ್ರೀ ಶಕ್ತಿ ಸಂಘಗಳಿಗೆ ನಾವು ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ಮತ್ತೆ ವಿಶೇಷ ಘಟಕಗಳನ್ನ, ದೌರ್ಜನ್ಯಕ್ಕೆ ಒಳಗಾದಂಥವರಿಗೆ ನಾವು ವಿಶೇಷ ಘಟಕಗಳನ್ನ ಸ್ಥಾಪನೆ ಮಾಡಿ ಅವರಿಗೆ ಕಾನೂನಿನ ಸಪೋರ್ಟ್ ಇರ್ಬೋದು, ಪೊಲೀಸ್ ಸಪೋರ್ಟ್ ಇರ್ಬೋದು, ಮತ್ತೆ ಶುಶ್ರೂಷೆಯನ್ನ ಮಾಡ್ತಕ್ಕಂಥದ್ದು, ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡ್ತಕ್ಕಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ ಸರ್ ಮಹಿಳೆಯರಿಗೆ. ಹಾಗಾಗಿ ಮಹಿಳೆಯರಿಗೆ ಯಾವುದು ಸತ್ಯ ಯಾವುದು ಮಿಥ್ಯ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಮಹಿಳೆಯರು ಪ್ರಬುದ್ಧರಾಗಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಜಾತಿ ರಾಜಕಾರಣಕ್ಕೆ ಬಲಿಯಾಗಲ್ಲ. ಆ ಕಾರಣದಿಂದ ಈ ಸಲ ಎಲ್ಲಾ ಅನರ್ಹರನ್ನು ಸೋಲಿಸುವಂತ ಮಹಾಶಕ್ತಿಯಾಗಿ ತಾಯಂದ್ರು ಕಾರ್ಯನಿರ್ವಹಿಸ್ತಾರೆ ಅಂತಕ್ಕಂಥ ನನಗೆ ಆಳವಾದಂತಹ ನಂಬಿಕೆ, ಅವರ ಮೇಲೆ ವಿಶ್ವಾಸ ಇದೆ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ. ನಿಮಗೆ.
ನಮಸ್ಕಾರದಿಂದ ಬೀಳ್ಕೊಡ್ತೇನೆ.
ಹೇಳ್ತೀರಾ, ಎಷ್ಟು ಲೀಡ್ನಿಂದ ಗೆಲ್ಬಹುದು Gokak ನಲ್ಲಿ ಜನ?
ನನಗೆ ಲೀಡ್ಗಿಂತಲೂ ಒಂದು ಪ್ರಚಂಡ ಬಹುಮತದಿಂದ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಲೀಡ್ ಅನ್ನೋದು ನಮಗೆ ಮುಖ್ಯ ಅಲ್ಲ, ಇಲ್ಲಿ ನಮಗೆ ಗೆಲ್ಲೋದು ಮುಖ್ಯ.